ಐತಿಹಾಸಿಕ ಕ್ಷಣಕ್ಕೆ ಇನ್ನು ಕೆಲವೇ ಗಂಟೆಗಳು ಬಾಕಿ ಉಳಿದಿವೆ. ಮರ್ಯಾದಾ ಪುರುಷೋತ್ತಮ ಶ್ರೀರಾಮನ ಮಂದಿರ ಉದ್ಘಾಟನೆಗೆ ನಾಳೆ ಒಂದೇ ದಿನ ಬಾಕಿ ಉಳಿದಿದೆ. ಈ ಐತಿಹಾಸಿಕ ಕ್ಷಣವನ್ನ ಕಣ್ತುಂಬಿಕೊಳ್ಳೋದಕ್ಕೆ ಶತಕೋಟಿ ಭಾರತೀಯರು ಕಾತರದಿಂದ ಕಾಯ್ತಾ ಇದ್ದಾರೆ. ಈ ಹೊತ್ತಲ್ಲೇ ಅಯೋಧ್ಯೆಯಲ್ಲಿ ನಿರ್ಮಾಣವಾಗಿರುವಂತಹ ಭವ್ಯವಾದ ರಾಮನ ಮಂದಿರ ಏನಿದೆ, ಆ ರಾಮ ಮಂದಿರದ ವೈಭವೋಪೇತ ದೃಶ್ಯ ಇದೀಗ ಬಿಡುಗಡೆಯಾಗಿದೆ. ರಾಜಸ್ಥಾನ, ತಮಿಳುನಾಡು ಮತ್ತು ತೆಲಂಗಾಣದಿಂದ ತರಲಾಗಿರುವ ಶಿಲೆಗಳಿಂದ ರಾಮ ಮಂದಿರವನ್ನ ನಿರ್ಮಾಣ ಮಾಡಲಾಗಿದೆ. ರಾಜಸ್ಥಾನದ ಭರತ್ಪುರ್ ಜಿಲ್ಲೆಯಿಂದ ನಾಲ್ಕು ಪಾಯಿಂಟ್ ಏಳು ಲಕ್ಷ ಕ್ಯೂಬಿಕ್ ಅಡಿಯಷ್ಟು ಗುಲಾಬಿ ಬಣ್ಣದ ಶಿಲೆಯನ್ನ ರಾಮ ಮಂದಿರ ನಿರ್ಮಾಣಕ್ಕೆ ಬಳಸಿಕೊಳ್ಳಲಾಗಿದೆ. ರಾಮ ಮಂದಿರದ ಕಂಬಗಳಿಗೆ ಹದಿನೇಳು ಸಾವಿರ ಗ್ರೆನೈಟ್ ಶಿಲೆಗಳನ್ನ ಬಳಸಲಾಗಿದೆ. ಜೊತೆಗೆ ಮರ್ಕಾನ ಮತ್ತು ಬಣ್ಣದ ಮಾರ್ಬಲ್ಗಳನ್ನು ಕೂಡ ಬಳಸಲಾಗಿದೆ. ಮಹಾರಾಷ್ಟ್ರದ ಬಾಲರ್ಷಾ ಮತ್ತು ಅಲ್ಲಪಲ್ಲಿ ಅರಣ್ಯಗಳಿಂದ ತರಲಾಗಿರುವ ಟೀಕ್ ವುಡ್ ಅನ್ನ ದೇವಸ್ಥಾನದ ನಲವತ್ನಾಲ್ಕು ದ್ವಾರಗಳ ನಿರ್ಮಾಣಕ್ಕೆ ಬಳಕೆ ಮಾಡಿಕೊಳ್ಳಲಾಗಿದೆ. ಇವುಗಳಲ್ಲಿ ಹದಿನಾಲ್ಕು ಬಾಗಿಲುಗಳಿಗೆ ಚಿನ್ನದ ಲೇಪನ ಕೂಡ ಮಾಡಲಾಗಿದೆ. ದೇವಸ್ಥಾನದೊಳಗೆ ಒಂದು ಬಾರಿಗೆ ಒಂದು ಸಾವಿರದ ಐನೂರು ಮಂದಿ ದರ್ಶನವನ್ನ ಮಾಡಬಹುದು. ಅಷ್ಟು ದೊಡ್ಡದಾಗಿದೆ ಈ ದೇವಸ್ಥಾನ. ಅಯೋಧ್ಯೆಯಲ್ಲಿ ಭವ್ಯವಾದ ಈ ರಾಮ ಮಂದಿರ ನಿರ್ಮಾಣಕ್ಕಾಗಿ ರಾಮ ಜನ್ಮಭೂಮಿ ಟ್ರಸ್ಟ್ ದೇಶದ ಪ್ರಮುಖ ಐನೂರ ಐವತ್ತು ದೇವಸ್ಥಾನಗಳ ಶಿಲ್ಪಕಲೆಯ ಬಗ್ಗೆ ಅಧ್ಯಯನ ಕೂಡ ನಡೆಸಿತ್ತು. ಮಥುರಾ ಮತ್ತು ಕಾಶಿಯಲ್ಲಿ ನಿರ್ಮಾಣವಾಗಿರುವಂತಹ ದೇವಸ್ಥಾನಗಳು ಮಿಂಚು ಹಾಗೂ ಸಿಡಿಲಿನ ಹೊಡೆತಕ್ಕೆ ಒಳಗಾಗಿರುವ ಕಾರಣದಿಂದಾಗಿ ಈ ರಾಮ ಮಂದಿರವನ್ನ ಅಂತಹ ಪ್ರಾಕೃತಿಕ ಸನ್ನಿವೇಶದಿಂದ ಸಂರಕ್ಷಿಸುವ ಸಲುವಾಗಿ ಇನ್ನೂರು ಕೆ ಎ ಅಂದ್ರೆ ಇನ್ನೂರು ಕಿಲೋ ಆಂಪ್ಸ್ ಸಾಮರ್ಥ್ಯದ ಲೈಟ್ ಅರೆಸ್ಟರ್ ಅನ್ನ ಅಳವಡಿಸಲಾಗಿದೆ. ಇಡೀ ಭಾರತದಲ್ಲಿ ದೇವಸ್ಥಾನಕ್ಕೆ ಅಳವಡಿಸಲಾಗಿರುವಂತಹ ಮೊದಲ ಲೈಟ್ ಅರೆಸ್ಟರ್ ಕೂಡ ಇದಾಗಿದೆ. ರಾಮ ಮಂದಿರದ ಒಳಗಿರುವ ಕಂಬಗಳಲ್ಲಿ ವಾಲ್ಮೀಕಿ ರಾಮಾಯಣದ ನೂರು ಘಟನಾವಳಿಗಳ ಬಗ್ಗೆ ಚಿತ್ರಣ ಮಾಡಲಾಗಿದೆ. ಪ್ರದಕ್ಷಿಣೆ ವೇಳೆ ಭಕ್ತಾದಿಗಳು ರಾಮಾಯಣವನ್ನ ಈ ಮೂಲಕ ಓದ್ಕೋಬಹುದು. ಮೂರು ಅಂತಸ್ತಿನ ರಾಮ ಮಂದಿರದ ಒಟ್ಟು ಉದ್ದ ಮುನ್ನೂರ ಎಂಬತ್ತು ಅಡಿ, ಅಗಲ ಇನ್ನೂರ ಐವತ್ತು ಅಡಿ ಮತ್ತು ಎತ್ತರ ನೂರ ಅರವತ್ತೊಂದು ಅಡಿ ಇದೆ. ಈ ಮಂದಿರ ನಾಲ್ಕು ಮಂಟಪಗಳಿಗೆ ಗುಡ್ ಮಂಟಪ, ರಂಗ್ ಮಂಟಪ, ನೃತ್ಯ ಮಂಟಪ, ಪ್ರಾರ್ಥನಾ ಮಂಟಪ ಮತ್ತು ಕೀರ್ತನಾ ಮಂಟಪ ಅಂತ ಹೆಸರಿಡಲಾಗಿದೆ. ನೆಲಮಹಡಿಯಲ್ಲಿ ನೂರ ಅರವತ್ತು ಕಂಬಗಳಿವೆ. ಮೊದಲ ಅಂತಸ್ತಿನಲ್ಲಿ ನೂರ ಮೂವತ್ತೆರಡು ಕಂಬಗಳು ಹಾಗೂ ಎರಡನೇ ಅಂತಸ್ತಿನಲ್ಲಿ ಎಪ್ಪತ್ನಾಲ್ಕು ಕಂಬಗಳನ್ನ ಅಳವಡಿಸಲಾಗಿದೆ. ಸೋಮವಾರ ಮಧ್ಯಾಹ್ನ ಹನ್ನೆರಡು ಹದಿನೈದರಿಂದ ಹನ್ನೆರಡು ನಲವತ್ತೈದರ ಅವಧಿಯಲ್ಲಿ ಅಯೋಧ್ಯೆಯ ರಾಮ ಮಂದಿರದ ಗರ್ಭಗುಡಿಯಲ್ಲಿ ರಾಮಲಲ್ಲಾನ ಮೂರ್ತಿ ಪ್ರತಿಷ್ಠಾಪನೆ ಆಗ್ತಾ ಇದೆ. ಇನ್ನು ಈ ಸದ್ಯಕ್ಕೆ ಬಿಡುಗಡೆಯಾಗಿರುವಂತಹ ಈ ಅದ್ಭುತವಾದ ವಿಡಿಯೋ ಸಾಕ್ಷಾತ್ ಶ್ರೀರಾಮನಿಗೆ ಪಟ್ಟಾಭಿಷೇಕ ನೆರವೇರ್ತಾ ಇದೆಯೇನೋ ಅನ್ನುವಂತೆ ಭಾಸವಾಗ್ತಾ ಇದೆ. ಸೋಮವಾರದಂದು ನಡೆಯಲಿರುವಂತಹ ಈ ಐತಿಹಾಸಿಕ ರಾಮ ಮಂದಿರ ಉದ್ಘಾಟನಾ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ದೇಶಾದ್ಯಂತ ಸಂಭ್ರಮ ಕಳೆಕಟ್ಟಿದೆ.